ಹಿಂದೂ ಮುಸ್ಲಿಂ ಬಾಂಧವರು ಸೇರಿ ಆಚರಣೆ ಮಾಡುವ ಹಬ್ಬವೇ ಮೊಹರಂ. ಹೌದು, ಗೋಕಾಕ್ ತಾಲೂಕಿನ ಸಾವಳಗಿ, ಮುತ್ನಾಳ್, ನಂದಗಾಂವ್, ಖಾನಾಪುರ ಗ್ರಾಮದಲ್ಲಿ ಸದ್ಭಕ್ತರು ಭಕ್ತಿ ಭಾವೈಕ್ಯತೆಯಿಂದ ಶ್ರದ್ಧಾಪೂರ್ವಕವಾಗಿ ಆಚರಣೆ ಮಾಡುತ್ತಾರೆ. ಈ ಹಬ್ಬವನ್ನು ಎಲ್ಲ ಹಬ್ಬಗಳಿಗಿಂತಲೂ ತನ್ನದೇ ಆದ ವಿಶೇಷತೆಯನ್ನು ಹೊಂದಿದೆ. ಅಷ್ಟೇ ಅಲ್ಲದೆ ನಾವೆಲ್ಲರೂ ಒಂದೇ ಎನ್ನುವ ಮಾತಿನಂತೆ ಎಲ್ಲ ಸಮುದಾಯದ ಸಾರ್ವಜನಿಕರು, ಮುಖಂಡರು ಪಾಲ್ಗೊಂಡು ಈ ಹಬ್ಬವನ್ನು ಅದ್ಧೂರಿಯಾಗಿ ಆಚರಿಸುತ್ತಾರೆ. ಹಬ್ಬದ ಕೊನೆಯ ದಿನವಾದ ಇಂದು 10ನೆಯ ದಿನ ಮೊಹರಂ ಹಬ್ಬದ ದಸವಿಯ ದಿನವಾಗಿದ್ದು, ಪ್ರತಿ ವರ್ಷ ಈ ದಿನ ಗ್ರಾಮದ ಸುತ್ತಮುತ್ತಲಿನ ಪಾಂಜಾಗಳ ಮಿಲನ ಸಾಯಂಕಾಲ 5 ಗಂಟೆಗೆ ನಡೆಯುತ್ತದೆ. ಈ ದೃಶ್ಯ ನೋಡಲು ಹರಕೆ ಹೊತ್ತ ಸಾವಿರಾರು ಭಕ್ತರು ಸೇರಿದ್ರು. ಹರಕೆ ತೀರಿಸುವುದರ ಸಂಪ್ರದಾಯ ಇದು. ಜಾವಾ ಪಾಂಜಗಳ ಮಿಲನ ಆಗುತ್ತಿದ್ದಂತೆಯೇ ಹಸನ್ ಹುಸೇನ್ ಕಿ ದೋಸ್ತರ ದಿನ್ ಎಂದು ಭಕ್ತರು ಮಹಾಪೂರವನ್ನೇ ಹರಿಸಿದ್ರು. ತದನಂತರ ಅಲ್ಲಿ ಕೆಂಡ ಸೇವೆ ನೆರವೇರಿಸಿದ್ದ ಅಲ್ಲಾವದಲ್ಲಿದ್ದ ಬೆಂಕಿಗೆ ಭಕ್ತರು ಉಪ್ಪನ್ನ ಸುರಿದು ತಮ್ಮ ಹರಕೆಯನ್ನು ತೀರಿಸಿದ್ರು. ಇದೇ ಸಮಯದಲ್ಲಿ ಗ್ರಾಮದ ಹಿರಿಯರು, ಪ್ರಮುಖರು ಹಾಜರಿದ್ದರು.
ಏನ್ ನ್ಯೂಸ್ ಮಾಡ್ತಿದ್ದೀರಾ?